ರೆಸ್ಪಾನ್ಸ್ ಹೇಗಿದೆ?
ನೀವು ಹೇಳ್ಬೇಕು ನಾವು
ಥಿಯೇಟರ್ ನೋಡಿದಾರಾ?
Papa, you also talk.
Yeah.
Papa.
You should come with us, no?
Sir, theatre ನೋಡಿದಾರಾ ಸಿನಿಮಾನ? ಆಡಿಯನ್ಸ್ ರೆಸ್ಪಾನ್ಸ್ ಹೇಗಿತ್ತು? ನಿಮ್ಗೆ ಎಷ್ಟು ಖುಷಿ ಆಯ್ತು?
ನೋಡಿ,
ಸಖತ್ ಖುಷಿ ಆಯ್ತು, because ನಮ್ಮನ್ನ ನಾವು ಫಸ್ಟ್ ಟೈಮ್ ಬಿಗ್ ಸ್ಕ್ರೀನ್ ಅಲ್ಲಿ ನೋಡ್ಕೋತಾರದು, ಅದ್ರಲ್ಲೂ ಪೊಲೀಸ್ ಮಸ್ತ್.
ನಾವೆಲ್ಲ ಸಿಗಾಕೊಂಡಿದ್ದಾಗ ಒಂದ್ ಎಂಟ್ರಿ ಇದೆ ನಮ್ಮ ಅಪ್ಪದು, ನೆಕ್ಸ್ಟ್ ಲೆವೆಲ್ ಅಲ್ಲಿ.
ಸರ್ ಹೇಳಿ.
ಕರ್ನಾಟಕದ ನೂರ ಎಪ್ಪತ್ತೈದು ಚಿತ್ರಮಂದಿರಗಳಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಂದಿದೆ. ಮಳೆಗಾಲ, ಕಾಲೇಜ್ ಸ್ಟಾರ್ಟ್ ಆಗಿದೆ. ಯುವಕರು ಯಾವ ಥರದ ಡಿಜಿಟಲ್ ಅಜ ಅಡಿಕ್ಷನ್ಗೆ ಬಲಿಯಾಗ್ತಾ ಇದ್ದಾರೆ, ಇವತ್ತಿನ ಸಮಾಜದ ನೈಜ ಕಥೆಯನ್ನ ಹೆಣೆದಿರ್ತಕ್ಕಂಥ ಅರುಣ್ ಅಮುಕ್ತ ಅವರಿಗೆ ಒಂದು ತ್ರೀ ಚಿಯರ್ಸ್ ಹೇಳ್ತಾ, ಅರುಣ್ ಅಮುಕ್ತ ಅವರ ಮಕ್ಕಳು ನಾವೆಲ್ಲ ನಾವೆಲ್ಲ ಒಂದು ಪಿಕ್ಚರ್ ಮಾಡಿದ್ದೀವಿ. ಇನ್ಸ್ಪೆಕ್ಟರ್ ಪಾತ್ರ ನನ್ನ ಮಗಳು, college student Manoj and Amar, ಈ ಥರದ್ದೆಲ್ಲ.
Amar is there.
ಚಂದನ್ ಶೆಟ್ಟಿ ಅವರಿಗೆ ಇದೊಂದು ಮೈಲ್ಗಲ್ಲು. ನಮಗೆಲ್ಲರಿಗೂ ಒಂದು ಅಮೇಝಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀವಿ ನಾವೆಲ್ಲ, ನಮ್ಮ ಶಕ್ತಿ ಮೀರಿ ನಾವು ಕೊಟ್ಟಿದ್ದೇವೆ. ಕರ್ನಾಟಕದ ಜನ ಪ್ರೋತ್ಸಾಹ ಮಾಡಬೇಕು. ಹೊಸ ಥರದ ನವಯುವಕದ ಡಿಜಿಟಲ್ ಕಥೆಯನ್ನ, ನಿಮ್ಮ ಜೀವನದಲ್ಲಿ ಆಗುವ ಕಥೆಯನ್ನ.
ಎಸ್ ಸರ್,
ಇದು ಬೇರೆ ತರ ಸಿನಿಮಾ ಆಯ್ತು. ನೀವು ತುಂಬಾ ಇಂಟರ್ವ್ಯೂ ಹೇಳಿದ್ರೆ ಸತ್ಯ ಆಯ್ತು ಇವತ್ತು.
ಸತ್ಯ ಆಯ್ತು ಅಂತ ಅಂತ ಕೇಳಿದ್ರೇನೆ ನನ್ನ ಇಷ್ಟು ದಿನದ ಇಷ್ಟು ದಿನ ನಾನು ಪಟ್ಟಿದಂತ ಕಷ್ಟಕ್ಕೆ ಒಂದು ಪ್ರತಿಫಲ ಸಿಕ್ತು ಅಂತ ಅನ್ನಿಸ್ತಾ ಇದೆ. ತುಂಬಾ ಶ್ರಮ ಪಟ್ಟು ಈ ಕೆಲಸ ಮಾಡಿದೀವಿ. ನಾನಂತಲ್ಲ, ನಮ್ಮ ಎಂಟೈರ್ ಚಿತ್ರತಂಡ ಪ್ರತಿ ಒಬ್ರು, ಪ್ರತಿಯೊಬ್ಬ ಆರ್ಟಿಸ್ಟ್ಗಳು ತುಂಬಾ ಶ್ರಮ ಪಟ್ಟು ಕೆಲಸ ಮಾಡಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ ವಿಜಯ್ ಅವರಾಗಿರ್ಬೋದು, ಅರುಣ್ ಅಮುಕ್ತ ಡೈರೆಕ್ಟರ್ ಆಗಿರ್ಬೋದು, ತುಂಬಾ ತುಂಬಾ ಒಳ್ಳೆ ಡೈರೆಕ್ಟರ್ ಇವರು. ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಹಿಲ್ ಬಿ ಅಸೆಟ್ ಅಂತಾನೆ ಹೇಳಿದ್ರೆ ತಪ್ಪಾಗಲ್ಲ. ಇನ್ನು ಹೆಚ್ಚಿನ ಚಿತ್ರಗಳು ಬರ್ಲಿ ನಮ್ಮ ಅರುಣ್ ಅಮುಕ್ತ ಅವ್ರ ಡೈರೆಕ್ಷನ್ ಅಲ್ಲಿ.
ಸರ್, ಎಸ್ಪೆಷಲಿ ಇನ್ನೊಂದು ಮೇಜರ್ ಇಂಪಾರ್ಟೆಂಟು, ಇಡೀ ಸಿನಿಮಾ ಸ್ಟೂಡೆಂಟ್ ಸಿನಿಮಾ ಅನ್ಕೊಂಡಿದ್ವಿ, ಇವಾಗ ಹೇಳ್ತಾ ಇದಾರೆ ಆಕ್ಚುಲಿ ಇದೊಂದು ಅಣ್ಣ ತಂಗಿ ಸೆಂಟಿಮೆಂಟ್ ಸಿನಿಮಾ ಅಂತ. Because of ನಾನು ಆಡಿಯನ್ಸ್ ನೋಡ್ತಾ ಇದ್ದೆ, ಎಲ್ಲ ಕಣ್ಣಲ್ಲೂ ಕಣ್ಣೀರಿತ್ತು. ಸೊ ನಮ್ಗೆ ಇದು ನಮ್ಗೆ ಗೊತ್ತಿಲ್ದಿರೋ ನಮಗೆ ಗೊತ್ತಿಲ್ದಿರೋ ವಿಚಾರ, ಆ ವಿಷಯ ತುಂಬಾ ಕನೆಕ್ಟ್ ಆಗ್ತಿದೆ.
ಹೊಸ ನಮಗೆ ಗೊತ್ತಿಲ್ಲದೆ ಇರೋ ವಿಚಾರನೇ ಹೌದು ಹೈಲೈಟ್ ಆಗಿದೆ.
ಸೊ ಈ ವಿಷಯ ಹೇಳೋದಕ್ಕೆ ತುಂಬಾ ಎಕ್ಸೈಟ್ ಆಗ್ತಿದೆ ಸರ್ ನನಗೆ.
ಜೊತೆಗೆ ಪ್ರೆಸೆಂಟ್ ಕಂಡೀಷನ್ ಕೆಲವು ವಿಷಯಗಳು ನೀವು ಸಿನಿಮಾ ಮಾಡುವಾಗ್ಲೇನೆ ಪಿಚ್ ಆಗಿದೆ. ಅದು ಅದು ದೊಡ್ಡ ಮಟ್ಟ ಪ್ಲಸ್ ಆಯ್ತು.
ಹಾ,
ಅಂದ್ರೆ I not going to specific exact point. ಈಗ ನಡೀತಾ ಇರೋದು ನೀವು ಆ ಟೈಮಲ್ಲಿ ಆಲ್ರೆಡಿ ಮಾಡಿದಿರ, ಇದು ದೊಡ್ಡ ಕಲ್ಪನೆ ಇದು.
ಡೈರೆಕ್ಟರ್ ಹೇಳ್ಬೇಕು ಇದ್ರ ಬಗ್ಗೆ.
ಸರ್, ಈ ವಿಚಾರ ಏನಂದ್ರೆ ಇವಾಗ ಏನ್ ಲಾಸ್ಟ್ ಟೂ ಮಂತ್ಸ್ ಇಂದ ನೋಡ್ತಾ ಇದ್ದೀರಾ, ಈ ವಿಷಯನ ಲಾಸ್ಟ್ ಹದಿನೈದು ನಿಮಿಷದಲ್ಲಿ ಒಂದು ಕನ್ಕ್ಲೂಡ್ ಮಾಡ್ತೀನಿ. Because of ಅಂದ್ರೆ ಎಲ್ಲಾ ಪ್ರಾಬ್ಲಮ್ಸ್ಗೂ ಒಂದು ಸಾಲ್ವೇಷನ್ ಇರುತ್ತೆ. ಆ ಸಾಲ್ವೇಷನ್ ನನ್ನ ಕ್ಯಾರೆಕ್ಟರ್ ಮುಖಾಂತರ ಹೇಳ್ತಾ ಹೋಗ್ತೀನಿ. ಬಟ್ ಇದು ವೈಯಕ್ತಿಕವಾಗಿ ರಿಯಲೈಸೇಷನ್ ಆಗ್ಬೇಕು ಹೊರತು ಸರ್ ಯಾರೇನು ಮಾಡೋಕ್ಕಾಗಲ್ಲ. ಬಟ್ ಈ ರಿಯಲೈಸೇಷನ್ ಹಿಂದೆ ನೋವುಗಳು ಆಗೋಗ್ಬಿಡುತ್ತೆ, ಅದರಿಂದ ಕಮ್ ಬ್ಯಾಕ್ ಆಗ್ಬೇಕು ಅಂತ ಈ ಚಿತ್ರದ ಕ್ಲೈಮ್ಯಾಕ್ಸ್ ಲಾಸ್ಟ್ ಚಂದನ್ ಸರ್ ಮುಖಾಂತರ ಹಂಡ್ರೆಡ್ ಪರ್ಸೆಂಟ್ ಜನಕ್ಕೆ ತಲುಪಿಸಿದೀನಿ ಅಂತ ಅನ್ಕೊಂಡಿದೀನಿ. ಬಟ್ ಆದ್ರೂ ಇದ್ರ ಮಧ್ಯೆ ಒಂದ್ ಕಣ್ಣೀರ್ ಇದ್ದೇ ಇರುತ್ತೆ. ಆ ಪೈನ್ ಅನುಭವಿಸ್ದವ್ರಿಗೆ ಮಾತ್ರನೇ ಗೊತ್ತಾಗುತ್ತೆ.
ಜೊತೆಗೆ ನೀವಂದ್ರೆ ನಾನು ಸುಮಾರು ಸಿನಿಮಾಗಳು ಕಮಿಟ್ ಆಗಿದ್ದೀನಿ, but when it comes to Vidhyarthi Vidhyarthiniyare ದೊಡ್ಡ ಮೇಜರ್ ಪ್ಲೇ ಆಗುತ್ತೆ ಅಂದ್ರೆ ಇಲ್ಲಿನ ರೆಸ್ಪಾನ್ಸ್ ನೋಡಿದಾಗ ಹೇಗೆ ಫೀಲ್ ಆಯ್ತು ನಿಮಗೆ?
ಖಂಡಿತ ತುಂಬಾ ಖುಷಿ ಆಗ್ತಾ ಇದೆ. ನಾನು ಸ್ಟೂಡೆಂಟ್ಸ್ ಗಳಿಗೆ ಮತ್ತೆ ಪೇರೆಂಟ್ಸ್ ಗಳಿಗೆ ಎಸ್ಪೆಷಲಿ ಇನ್ನು ಹತ್ರ ಇನ್ನೂ ಹತ್ರ ಆಗ್ತೀನಿ ಅಂತ ಅನ್ನಿಸ್ತಾ ಇದೆ ನನಗೆ. ಆ, ಇದ್ರಲ್ಲಿ ಬಂದಿರುವಂತ ಒಂದು ಮೆಸೇಜು ಪ್ರತಿಯೊಬ್ಬ ಪೇರೆಂಟ್ಸು ಸ್ಟೂಡೆಂಟ್ಸ್ ಒಟ್ಟಿಗೆ ಕೂತು ನೋಡಿ ತಮ್ಮ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಅವರ ಮುಂದಿನ ಫ್ಯೂಚರ್, ಸ್ಟೂಡೆಂಟ್ಸ್ಗಳ ಫ್ಯೂಚರ್ ಮತ್ತೆ ಪೇರೆಂಟ್ಸ್ ಎಲ್ಲರೂ ತುಂಬಾ ಖುಷಿಯಾಗಿರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಥಿಯೇಟರ್ ಅಲ್ಲಿ ಹತ್ತಿರೋ ಕ್ಯಾಂಡಿಡೇಟ್ ಇವರೇ ಇದಾರೆ.
Second half full, I mean, wonderful.
ಜೊತೆಗೆ ಪ್ರಶಾಂತ್ ಸರ್, ಅಂದ್ರೆ ಕಮರ್ಷಿಯಲ್ ಸಿನಿಮಾಗಳನ್ನು ಮಾಡೋದು ಬೇರೆ, ಕಮರ್ಷಿಯಲ್ ಸಿನಿಮಾಗಳಲ್ಲಿ ಈ ತರ ಸೋಷಿಯಲ್ ಎಲಿಮೆಂಟ್ಸ್ ಎಲ್ಲ ಇಟ್ಟು ಮಾಡೋದು ಬೇರೆ. ಇದು ಎರಡಕ್ಕೂ ಪ್ಲಸ್ ಆಗಿದೆ. ಚಂದನ್ ಅರುಣ್ ಈ ಕಡೆ ಬನ್ನಿ, ಅರುಣ್ ಈ ಕಡೆ ಬನ್ನಿ.
ನೋಡಿ ನೋಡಿ ಈಗಿನ ಏನ್ ಆಗ್ತಾ ಇದೆ ಈಗ, ಹಾಸನದ ಮೆಂಬರ್ ಆಫ್ ಪಾರ್ಲಿಮೆಂಟ್ ಕತೆ ಆಗಿರ್ಬೋದು, ಚಿತ್ರನಟರ ಒಬ್ಬರ ಇನ್ವಾಲ್ವ್ಮೆಂಟ್ ಆಗಿರ್ಬೋದು, ಟಾಕ್ಸಿಕ್ ಪೇರೆಂಟಿಂಗ್ ಅಂತ ಒಂದೇನು ಕೊಟ್ಟಿದ್ದಾರೆ, ಟಾಕ್ಸಿಕ್ ಪೇರೆಂಟಿಂಗ್ ಆಗಿರ್ಬೋದು, ಡಿಜಿಟಲ್ ಅಡಿಕ್ಷನ್ ಆಗಿರ್ಬೋದು, ಯುವ ಜನತೆಯ ಲೈಫ್ ಹೇಳ ಹಾಳಾಗ್ತಾ ಇದೆ ಅನ್ನೋದನ್ನ ಅರುಣ್ ಅಮುಕ್ತ ಅವರು ಮತ್ತು ಚಂದನ್ ಅವರು ತೋರಿಸಿದ್ದಾರೆ. ಅಲ್ಲಿ ನಾವು ಬರೀ ಪೋಷಕ ನಟರಾಗಿದ್ದೇವೆ, ಬಟ್ ಎಂಟೈರ್ ಸ್ಟೋರಿ ಇವರಿಬ್ಬರ ಶೋಲ್ಡರ್ ಮೇಲೆ ನಡ್ಕೊಂಡು ಹೋದಾಗ ತುಂಬಾ ಖುಷಿ ಆಗುತ್ತೆ. ಜನರ ರೆಸ್ಪಾನ್ಸ್ ನೋಡ್ಬೋದು. ವಿದ್ಯಾರ್ಥಿ ವಿದ್ಯಾರ್ಥಿನಿ ಒಂದು ಕರ್ನಾಟಕದ ಇತಿಹಾಸದಲ್ಲೇ, ಚಿತ್ರದ ಇತಿಹಾಸದಲ್ಲೇ ಒಂದು ಡಿಫ್ರೆಂಟ್ ಮೂವಿ ಅಂತ ಇವತ್ತು ನಾವು ಅರುಣ್ ಅಮುಕ್ತ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. Thank you very much.
Sir sir ಈ ಮುಖಾಂತರ ನಿಮ್ಮ ರೆಗ್ಯುಲರ್ ಪ್ಯಾಟರ್ನ್ ಸಿನಿಮಾ ಆಗಿದ್ರಿಂದ ಸಣ್ಣ ಸಣ್ಣ ಸ್ಪೀಡ್ ಮಾಡ್ತಾ ಹೋಗ್ತೀನಿ. ಹಂಗಾಗಿ ಇದನ್ನ ನಿಮ್ಮ ಮೇಲೆ ಭಾರ ಬಿಡ್ತಾ ಇದ್ದೀನಿ. ಯಾಕೆ ಥಿಯೇಟ್ರಿಗೆ ತರಿಸೋ ಕೆಪಾಸಿಟಿ ಇರೋದು ನಿಮಗೆ. ಹಂಗಾಗಿ ಕೇಳ್ಕೊಂಡು ಈ ಸಿನಿಮಾ ಬಗ್ಗೆ ನೀವು ದಯವಿಟ್ಟು ದಯವಿಟ್ಟು ತಿಳಿಸಿ. ಇದು ಇಂಟೆನ್ಷನ್ ಏನಿದೆ ಅಂತ ಹೇಳಿದ್ರೆ, ನಾವು ದುಡ್ಡು ಮಾಡ್ಬೇಕಾಗಿರೋದು ಅಥವಾ ಇನ್ನೇನೋ ಸ್ಟಾರ್ ಆಗ್ಬೇಕಾಗಿರೋ ಇಮೇಜ್, ನಾವು ಒಂದು ಸೊಸೈಟಿಗೆ ಒಂದು ಸಣ್ಣ ಇನ್ಫಾರ್ಮೇಶನ್ ನಮ್ಮ ಕೈ ಎಂಟರ್ಟೈನ್ಮೆಂಟ್ ಮುಖಾಂತರ ತಲುಪ್ಸಕ್ಕೆ ನಾವು ಮೂರು ಜನ ಇಡೀ ಟೀಮ್ ಶ್ರಮ ಹಾಕಿದೀವಿ. ದಯವಿಟ್ಟು ಇದನ್ನ ತಿಳಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಂತೀನಿ.
ಸರ್, ಮೂರು ಜನರ ಪರವಾಗಿ ಒಂದು final note. Police department, politics, present ಇರುವಂತಹ ಬಿಸ್ನೆಸ್ ಅಸ್ಪೆಕ್ಟ್ಗಳ ಮಧ್ಯೆ ಒಂದು ಸೋಷಿಯಲ್ ಮೆಸೇಜ್ ಹೇಳ್ಬೇಕು ಅಂತಂದ್ರೆ ಎರಡ್ ಸಾವಿರದ ಗಟ್ಸ್ ಬೇಕು. ಅದನ್ನ ಇಲ್ಲಿ ಅಪ್ಲೈ ಮಾಡಿದ್ದಾರೆ. ಇದಕ್ಕೇನ್ ರಿಯಾಕ್ಟ್ ಮಾಡ್ತೀರಾ?
ನೋಡಿ, ಸೋಷಿಯಲ್ ಮೆಸೇಜ್ ಯಾವತ್ತೂ ಹೇಳೋದು ತುಂಬಾ ಕಷ್ಟ. ಬೋಧನೆ ಮಾಡೋದಿದೆಯಲ್ಲ ತುಂಬಾ ಕಷ್ಟ. ಬೋಧನೆ ಮಾಡಿ ಬೇರೆ ಮಾಡೋದು, ಬೋಧನೆ ಜೊತೆಗೆ ಎಂಟರ್ಟೈನ್ಮೆಂಟ್ ಕೊಡೋದಿದೆಯಲ್ಲ ಅದು ಒಂದು ಸಾಹಸ. ಆ ಬೋಧನೆ ಮಾಡಿರೋದೇ ಅರುಣ್ ಅಮುಕ್ತ ಅವರು, ಆ ಬೋಧನೆನ ಜನರಿಗೆ, ಯುವ ಜನತೆಗೆ ಹೇಳಿರೋದೇ ಚಂದನ್ ಶೆಟ್ಟಿ ಅವರು. ಅದು ಇವತ್ತು ಸಮಾಜಕ್ಕೆ ಬೇಕಾಗಿರೋದು.